ನಮಸ್ಕಾರ, TV2ಗೆ ಸ್ವಾಗತ. ಆನೇಕಲ್ ವಿಧಾನಸಭಾ ಕ್ಷೇತ್ರದ ಚಂದಾಪುರದಲ್ಲಿ ಜೆಡಿಎಸ್ ಕಾರ್ಯಕರ್ತರ ಸಭೆ ನಡೆಯಿತು. ಪ್ರಮುಖ ಮುಖಂಡರು ಭಾಗವಹಿಸಿ ಮುಂದಿನ ದಿನದಲ್ಲಿ ಕೆಪಿ ರಾಜರವರ ನೇತೃತ್ವದಲ್ಲಿ ಜೆಡಿಎಸ್ ಪಕ್ಷ ಹೆಚ್ಚು ಸಂಘಟನೆ ಮಾಡಿ ಅಧಿಕಾರಕ್ಕೆ ತರುವುದೇ ನಮ್ಮ ಗುರಿ ಎಂದು ಮುಖಂಡರು ಹೇಳಿದರು.
ಸ್ವಾಗತವನ್ನು ಬಯಸ್ತಿದ್ದೀನಿ. ಹಾಗೆ ಈ ಕಾರ್ಯಕ್ರಮದ ರೂವಾರಿಗಳಾದಂಥ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಟಿ ಗೊಟ್ಟಿಗೆರೆ ಮಂಜಣ್ಣವರಿಗೆ
ನಮ್ಮ ಪಕ್ಷದ ಮುಖಂಡರಾದಂಥ KP ರಾಜುರವ್ರನ್ನ ಹಿಂದೆ ನಮ್ಮ ಪಕ್ಷದ ಮುಖಂಡರು ಈಗಿಲ್ಲ, ಈ ತಿಂಗಳು ಬರೋ ತಿಂಗಳು 30ನೇ ತಾರೀಕು ಅಲ್ಲಿಂದ ಆಚೆಗೆ ನಮ್ಮ ಪಕ್ಷದ ಮುಖಂಡರುಗಳಾಗ್ತಾರೆ. ನಮ್ಮ ಪಕ್ಷದ ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿ ಸಾಹೇಬರು ಆಗ ನಿಖಿಲ್ ಕುಮಾರಸ್ವಾಮಿರವರು, ಪಕ್ಷದ ಹಲವಾರು ಹಿರಿಯ ಮುಖಂಡರುಗಳು ಇದೇ ಸೂರ್ಯ ಸಿಟಿಯಲ್ಲಿ 11 ಗಂಟೆಗೆ ಬರೋರಿದ್ದಾರೆ. ಇಡೀ ತಾಲೂಕಿನ ಜನತೆಯ ಹಾಗೂ KP ರಾಜುರವರ ನೇತೃತ್ವದಲ್ಲಿ ನಮ್ಮ ಅಧ್ಯಕ್ಷರಾದಂಥ ದೇವೇಗೌಡರು, ನಮ್ಮ ಪಟಾಪಟ್ ರವಿರವರು ಮತ್ತು ನಮ್ಮ ಮಾಜಿ TP ಸದಸ್ಯರಾದಂಥ ಶ್ರೀನಿವಾಸರವರು, ನಮ್ಮ ಪಕ್ಷದ ಹಲವಾರು ಮುಖಂಡರುಗಳು, ಇವ್ರಿಗೂ ಪೋಸ್ಟ್ ಅನೌನ್ಸ್ ಮಾಡಬೇಕು. ಯಾಕಂದರೆ ದಳದಲ್ಲಿದ್ದರು, ಯೂತ್ ಪ್ರೆಸಿಡೆಂಟ್ ಆಗಿದ್ದರು. ಅದನ್ನು ಆವತ್ತು ನಾನು ಕಿತ್ತಾಕಿಲ್ಲ. ಇವ್ರು ಹೇಳಿದರು ನಮ್ಮ ದೇವೇಗೌಡರು, ಅಣ್ಣ ಅಧ್ಯಕ್ಷನ ಏನಣ್ಣ ಬೇರೆ ಯಾರಿಗೂ ಇಲ್ಲ ಇಲ್ಲ ಇಲ್ಲ, ನಮ್ಮ ರೆಡ್ಡಿ ಸಮುದಾಯಕ್ಕೆ ಕೊಡಬೇಕು, ಅವ್ರಿಗೆ ಕೊಡಬೇಕು, ಸ್ವಲ್ಪ ವೆಯ್ಟ್ ಮಾಡಿ, ಎಲ್ಲೂ ಹೋಗಲ್ಲ ಅವರು, ನಮ್ಮ ಮನೆಗೆ ಬರೋರಿದ್ದಾರೆ, ಅವ್ರಿಗೆ ಹಾಗೆ ಕಂಟಿನ್ಯೂಷನ್ ಮಾಡೋಣ ಅಂತೇಳಿ ನಮ್ಮ ರವಿಯವರು ನಾವೆಲ್ಲ ಕುತ್ಕೊಂಡು ಚರ್ಚೆ ಮಾಡಿ ಟ್ರೈನಿಂಗ್ ಇಕ್ಕಿದ್ದೀವಿ. ಮುಂದಿನ ದಿನಗಳಲ್ಲಿ ಮತ್ತೆ ರಿಪೀಟ್ ಆಗುತ್ತೆ. ಏನು 30ನೇ ತಾರೀಕು, ಬರೋ ತಿಂಗಳು 30ನೇ ತಾರೀಕು ಸೇರ್ಪಡೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ನಮ್ಮ ಮಾಧ್ಯಮದ ಸ್ನೇಹಿತರ ಸಹಕಾರದಿಂದ ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಒಳ್ಳೆ ಬದಲಾವಣೆಗಳಾಗ್ತವೆ, ಒಳ್ಳೆ ಸರ್ಕಾರಗಳು ಬರ್ತವೆ. ಇವತ್ತು ಏನು ಈ ಸರ್ಕಾರ ಮಾಡಿದ್ದು ತಾವೆಲ್ಲ ಗೊತ್ತಿರೋ ವಿಚಾರ. ಇಲ್ಲಿ ಯಾರನ್ನೂ ಟೀಕೆ ಮಾಡೋದು ಬೇಡ, ಯಾಕಂದರೆ ಅವರು ನಮ್ಮ ಜೊತೇಲಿದ್ರಲ್ಲ ಹಿಂದೆ, ಈಗ ನಮ್ಮ ಜೊತೇಲಿ ಇಲ್ಲ. ಯಾಕಂದರೆ ಇವತ್ತಿನ ಪರಿಸ್ಥಿತಿಗಳು ನೋಡಿದ್ರೆ ಬೇಡ ಬೇಡ ಅನಿಸ್ಬಿಟ್ಟೈತೆ. ಅದಕ್ಕೆ ಮತ್ತೆ ಮರಳಿ ನಮ್ಮ ಪಕ್ಷಕ್ಕೆ, ನಮ್ಮ ಮನೆಗೆ KP ರಾಜುರವರು ಬರ್ತಾ ಇದ್ದಾರೆ. ಬರೋ ತಿಂಗಳ 30ನೇ ತಾರೀಕು ಸೇರ್ಪಡೆ ಕಾರ್ಯಕ್ರಮ ಆನೇಕಲ್ ತಾಲೂಕಿನ ನಮ್ಮ ಸೂರ್ಯ ಸಿಟಿ ಭಾಗದಲ್ಲಿ, ಇದೇ ಜಾಗದಲ್ಲಿ ಪಕ್ಕದಲ್ಲಿ ನಮ್ಮ ಮಾಜಿ ಸಚಿವರ ಮಗನೊಂದು ಮದುವೆ ಆಯಿತು, ಶಿವಣ್ಣವರು, ಅದೇ ಜಾಗದಲ್ಲಿ ಶಾಸಕ ಶಿವಣ್ಣವರು ಮಗನ ಮದುವೆ ಆಯ್ತಲ್ಲ, ಅದೇ ಜಾಗದಲ್ಲಿ ಅದ್ದೂರಿ ಕಾರ್ಯಕ್ರಮ, ಸೇರ್ಪಡೆ ಕಾರ್ಯಕ್ರಮ ಇದೆ.
ತಾವೆಲ್ಲರೂ ಆನೇಕಲ್ ತಾಲೂಕಿನ ಮಹಾಜನತೆ ಬಂದು ಕೆ.ಪಿ. ರಾಜುರವರಿಗೆ ಆಶೀರ್ವಾದ ಮಾಡಬೇಕು. ಅದರಲ್ಲೂ ಕುಮಾರಣ್ಣವ್ರು ಬರ್ತಾ ಇದ್ದಾರೆ, ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ. ಸಾಧ್ಯವಾದರೆ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು ಸಾಹೇಬ್ರನ್ನು ಕರ್ಕೊಂಬರೋದಕ್ಕೆ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ತಾವೆಲ್ಲ ಆಶೀರ್ವಾದ ಮಾಡಬೇಕು ಅಂತೇಳಿ ಎರಡು ಮಾತು ಹೇಳಿ ಮುಗಿಸ್ತಾ ಇದ್ದೀನಿ.
ನಾವು ಜೆಡಿಎಸ್ ಪಕ್ಷದಲ್ಲಿ ಸಕ್ರಿಯವಾಗಿ ಗುರುತಿಸಿಕೊಂಡು ನಾವು ಕೆಲಸವನ್ನು ಮಾಡ್ಕೊಂಡು ಬಂದಿದ್ವಿ. ಕಳೆದ ಚುನಾವಣೆಯಲ್ಲಿ ವೈಯಕ್ತಿಕ ವಿಚಾರಗಳನ್ನ ನಾವು ಕೆಲವು ಜನತೆ ಮುಂದೆ ಇಡೋದನ್ನು ನಾವು ಸ್ವಲ್ಪ ಎಡುವುದು ಅಂತ ನಾನು ಭಾವಿಸ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ಸರ್ಜಾಪುರದ ಸಮಾವೇಶ ಆದ ನಂತರ ಇದು ಕೆಲವರಿಗೆ ಮಾತ್ರ ಗೊತ್ತಿತ್ತು. ನನಗೆ ಒಂದು ಸ್ವಲ್ಪ ಆರೋಗ್ಯ ಸಮಸ್ಯೆ ಉಂಟಾಯಿತು. ಅದನ್ನು ನಮ್ಮ ಮುಖಂಡರು ನಾವು ಜನರಿಗೆ ಹೇಳೋದ್ರಲ್ಲಿ, ಅದನ್ನು ವಿವರಣೆ ಕೊಡೋದ್ರಲ್ಲಿ ನಾವು ಎಲ್ಲೋ ಒಂದು ಕಡೆ ಎಡುವುದು ಅಂತ ನಾವು ಅಂದ್ಕೊಂಡಿದ್ವಿ. ಅದೇ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ನನಗೆ ಇನ್ನೊಂದು ತೊಂದರೆ ಆಯಿತು ಮನೆಯಲ್ಲಿ. ನಾವು 4 ಜನ ಸಹೋದರರಿದ್ವು. ಅದರಲ್ಲಿ ನಮ್ಮ ಅಣ್ಣನೂ ಅದೇ ಟೈಮ್ಗೆ ಅನಿರೀಕ್ಷಿತ ಅನಾರೋಗ್ಯದಿಂದ ಅವರನ್ನು ಕಾಲ ಆದರು. ಅದನ್ನು ನಾವು ತಾಲೂಕಿನ ಜನತೆಗೆ ಹೇಳೋದ್ರಲ್ಲಿ ಸ್ವಲ್ಪ ಎಡುವುದು. ನಾವು ಗೊಂದಲದಲ್ಲಿ ಸಿಕ್ಕಾಕ್ಕೊಂಬಿಟ್ವು, ಏನು ಮಾಡಬೇಕು ಅಂತೇಳಿ. ಅದರಿಂದ ನಾವು ಚುನಾವಣೆಯಿಂದ ಹಿಂದೆ ಸರಿದ್ವು. ಆ ಸಂದರ್ಭವನ್ನು ಬಳಸ್ಕೊಂಡು ಕೆಲವರು ಸ್ಥಳೀಯ ಬೂತ್ ಮಟ್ಟದಲ್ಲಿ ಅಪಪ್ರಚಾರ ಮಾಡಿ ಅವರು ಗೆದ್ದಿರುವುದು ಮುಂದಿನ ದಿನಗಳಲ್ಲಿ ಅದು ಸಾಧ್ಯ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸಾಕಷ್ಟು ಕಾರ್ಯಕ್ರಮ ಮಾಡಿದ್ವಿ, ಸಮಾವೇಶ ಮಾಡಿದ್ವಿ, ಸಾವಿರಾರು ಸಂಖ್ಯೆ ಕೂಡ ಜನ ಸೇರಿದ್ರು ಸರ್. ಆದರೆ ಚುನಾವಣೆಯಲ್ಲಿ ಓಟ್ ಯಾಕೆ ಪರಿವರ್ತನೆ ಆಗಲಿಲ್ಲ?
ಅದನ್ನೇ ತಮಗೆ ಈಗ ನಾನು ಹೇಳಿದ್ದು, ಸ್ಥಳೀಯ ಮಟ್ಟದಲ್ಲಿ
ಆಪೋಸಿಟ್ ಪಕ್ಷಕ್ಕಿಂತ ನೀವು ಕೂಡ ದುಡ್ಡು ಕೊಟ್ರಿ, ಹಂಚಿದ್ರಿ, ಅದು ಕೂಡ ಯಾಕೆ ಅಂತ?
ಅದು ಪಕ್ಷ ಉಳಿಬೇಕು ಅಂತ ನಾವು ಪ್ರಾಮಾಣಿಕ ಪ್ರಯತ್ನ ಪಟ್ಟಿದ್ದು ನಿಜ. ಆದರೆ ಸ್ಥಳೀಯ ಗೊಂದಲಗಳು, ಅದರ ಜೊತೆಲಿ ನಮ್ಮ ಮೇಲೆ ಎಷ್ಟು ಅಪಪ್ರಚಾರ ಮಾಡಿದ್ರು, BJP ಅಭ್ಯರ್ಥಿಯಾಗಿದ್ದವ್ರ ಮೇಲೇನೂ ಅಪಪ್ರಚಾರ ಮಾಡಿ ಇವ್ರಿಗೆ ಓಟ್ ಹಾಕಿದ್ರೆ ಅವ್ರು ಗೆಲ್ತಾರೆ ಅನ್ನೋ ರೀತಿನೂ ಅಪಪ್ರಚಾರ ಮಾಡಿದ್ರು. ಯಾಕಂದ್ರೆ ನಾವು ನೇರಕ್ಕೆ ನೇರ ಹೇಳ್ತಾ ಇದ್ದೀವಿ ಅಲ್ಲಣ್ಣ. ಅದರಿಂದ ನಮ್ಗೆ ಹಿನ್ನಡೆ ಆಯಿತು. ಈಗಲೂ ಹೇಳ್ತಿದ್ದೀನಿ, ನಮ್ಮ ಕಾರ್ಯಕರ್ತರು, ಪ್ರಾಮಾಣಿಕ ಕಾರ್ಯಕರ್ತರು ಎಲ್ಲಿ ಹೋಗಿಲ್ಲ, ಇದ್ದಾರೆ ನಮ್ಮ ಜೊತೆಯಲ್ಲಿ. ಅದನ್ನು ಮುಂದಿನ ತಿಂಗಳು 30ನೇ ತಾರೀಕು ನಾವು ತೋರಿಸ್ತೀವಿ ಅವರೆಲ್ಲಿದ್ದಾರೆ ಏನಂತೇಳಿ.
ಸಮುದಾಯ ಎಲ್ಲ ಒಂದ್ ಕಡೆ ಸಮುದಾಯ ಕೈ ಕೊಡ್ತಾ ಸರ್ ತಮಗೆ.
ಸಮುದಾಯ ಬಗ್ಗೆ ನಾನು ಈಗ ಹೇಳಬೇಕು ಅಂತ ಹೇಳಿದ್ರೆ, ಸಮುದಾಯದ ಬಗ್ಗೆ, ಸಮುದಾಯ ವೈಯಕ್ತಿಕವಾಗಿ ನನ್ನ ಬಗ್ಗೆ ಎಲ್ಲರಿಗೂ ಅಪಾರವಾದ ಒಲವಿದೆ. ಚುನಾವಣೆ ಸಂದರ್ಭ ಬಂದಾಗ ಅಲ್ಲಿ ಅಪಪ್ರಚಾರದಿಂದ ನಮಗೆ ಎಡವಟ್ಟಾಯಿತು ಬಿಟ್ಟರೆ ಇನ್ನು ಯಾವುದೇ ರೀತಿ ನಮಗೆ ಸಮಸ್ಯೆ ಆಗಿಲ್ಲ.
ಸ್ವಲ್ಪ ಎಡವಟ್ಟಾಯ್ತು.
ನಮ್ಮ ಕಾರ್ಯಕರ್ತರು ಇದ್ದಾರೆ, ನಮ್ಮ ಮುಖಂಡರು ಇದ್ದಾರೆ. ಹೊಸ ನಾಯಕತ್ವಕ್ಕೆ ನಾವು ಅವಕಾಶವನ್ನು ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಪಕ್ಷವನ್ನು ಕಟ್ಟಿ ಈ ತಾಲೂಕಿನ ಜನರ ಕಷ್ಟಗಳ ಜೊತೆಯಲ್ಲಿ, ಕಷ್ಟದಲ್ಲಿ ಸುಖದಲ್ಲಿ ಅವರ ಜೊತೆಯಲ್ಲಿ, ಈ ತಾಲೂಕಿನ ಜನತೆ ಜೊತೆಯಲ್ಲಿ ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಹೇಳೋಕೆ ಬಯಸ್ತೀವಿ.
ಸಂಘಟನೆ ಕಡಿಮೆ ಆಯ್ತಾ, ಏನಾಯ್ತು ಅಂತ?
ಇಲ್ಲ.
ಇಲ್ಲ, ಈಗಾಗಲೇ ಪ್ರತಿ ಪ್ರಶ್ನೆ ಎಲ್ಲ ಕೇಳ್ದಂಗೆ ಕೇಳ್ತಾ ಇದ್ದೀರಾ. ಆನೇಕಲ್ ತಾಲೂಕು ಬಗ್ಗೆ ನಾನು ಮಾತಾಡ್ತೇನೆ. ಈ ಹಿಂದೆ ಏನು 16,000 18,000 ಮತಗಳನ್ನ ಪಡೀತಾ ಇದೆ, ಇವತ್ತೂ ಅದು ಹಾಗೇ ಇದೆ. ಎಲ್ಲೂ ನಿಷ್ಕ್ರಿಯ ಆಗಿಲ್ಲ, ಮತಗಳು ತಟಸ್ಥ ಆಗಿದ್ದಾವೆ.
ತಾಲೂಕಲ್ಲಿ 50,000 ಮತ ಇದೆ ಬ್ರದರ್.
ಅಲ್ಲ, ಇತ್ತೀಚೆಗೆ ಹೌದು 50,000 ಮತಗಳು ಇವತ್ತೂ ಕೂಡ ತಟಸ್ಥವಾಗಿದೆ. ಓಟುಗಳೆಲ್ಲೂ ಕೂಡ ನಿಷ್ಕ್ರಿಯ ಆಗಿಲ್ಲ, ನಾಶ ಆಗಿಲ್ಲ, ತಟಸ್ಥವಾಗಿದ್ದಾವೆ ಇದ್ದಾವೆ.
ಎಲ್ಲೋಯ್ತು ಓಟ್ ಎಲ್ಲೋಯ್ತು ಅವರು?
ನಾವು ಹೇಳ್ತೀವಿ ಯಾಕೆ ತಟಸ್ಥ ಆಯ್ತು ಅಂತ ಹೇಳಿದ್ರೆ ತಮ್ಮೆಲ್ರಿಗೂ ಗೊತ್ತಿದೆ. ಇವತ್ತು ನಮ್ಮ ಪಕ್ಷ ಎಷ್ಟು ಮುಖ್ಯ, ಪಕ್ಷ ಎಷ್ಟು ಕೊಡುಗೆ ಇದೆ, ಅದರಲ್ಲಿ ಹೆಚ್ಚಿನ ಕೊಡುಗೆ ನಮ್ಮ ಗೊಟ್ಟಿಗೆರೆ ಮಂಜಣ್ಣವರು ತಾಲೂಕಿಗೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮತ್ತೆ ಸಮಯ ಸಂದರ್ಭ ಯಾವ್ದಾರಲಿ ಎಲ್ಲ ತಾಲೂಕಿನಲ್ಲಿ ಇಡೀ ಬೆಂಗಳೂರು ಸೌತು ನಾರ್ತ್ ಮಾಡ್ತಾ ಇದ್ದದ್ದು ನಮ್ಗೆ ಬಹು ದೊಡ್ಡ ಶಕ್ತಿ. ಇವತ್ತು ನಾವು ಹೇಳ್ತಾ ಇದ್ದೇವೆ, ನಾನು ವೈಯಕ್ತಿಕವಾಗಿ ಈ ಹಿಂದೆ ಏನ್ ನಡೀತು ಚುನಾವಣೆ ಅಭ್ಯರ್ಥಿ ನನ್ನ ಅಭ್ಯರ್ಥಿ ಇದೆ ಅಂತ ನಮ್ಮ KP Rajan ನಾನು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಮತಗಳು ಕಡಿಮೆ ಪಡೆದಿರ್ಬೋದು, ಆದ್ರೆ ಬಾದ್ಶಾ KP Raj ಅವರ ಸ್ಥಾನದಲ್ಲಿ ಬೇರೆ ಯಾರೇ ಅಭ್ಯರ್ಥಿ ಇದ್ದಿದ್ರೇನು ಚುನಾವಣೆ ಮತಗಳು ಓಡೋಗ್ಬಿಡೋರು. ನಾನು ನಮ್ಮ ಅಧ್ಯಕ್ಷರು ಕಣ್ಣಾರ ಕಂಡಿದ್ದೇವೆ.
ಅಷ್ಟು ಹಿಂಸೆ ಕೊಟ್ಟಿದ್ದಾರೆ.
ಇವತ್ತು ಒಂದ್ ಕಡೆ ಕಾಂಗ್ರೆಸ್ ಆ ಶಾಸಕರು 100 ಕೋಟಿ ಒಳ ಹರಿಸ್ತಾ ಇದಾರೆ, ಇನ್ನೊಂದ್ ಕಡೆ ಬಿಜೆಪಿ ಅವರು ಅವ್ರು ಯಾರು ಬಂದು 200 ಕೋಟಿ ಹರಿಸ್ತಾ ಇದಾರೆ. ಇವತ್ತು ನಾವು ರೈತರ ಮಕ್ಕಳು, ಬಡವ್ರ ಮಕ್ಕಳ ನೋಡಿ ಸಾಮರ್ಥ್ಯ ಪ್ರಾಮಾಣಿಕ ಇರುವಂತ ಅಭ್ಯರ್ಥಿಯನ್ನ ಮಂಜಣ್ಣ ತನ್ನ ಮುಂದೆ ಬಿಟ್ಟಿದ್ದಾರೆ. ಒಂದ್ ಕಡೆ 100 ಕೋಟಿ ಆಫರ್, ಇನ್ನೊಂದ್ ಕಡೆ 200 ಕೋಟಿ. ರೈತರ ಮಗ KP Raj ಎಲ್ಲಿ ಹೋಗ್ಬೇಕು? ಜೊತೆಗೆ ಷಡ್ಯಂತ್ರ. ಬಾದ್ಶಾ KP ರಾಜಣ್ಣವ್ರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಅಧ್ಯಕ್ಷ ಬರೀ ಅಭಿನಂದನೆ ಸಲ್ಲಿಸ್ತೇನೆ. ಹೋರಾಟಗಾರ ಇದ್ದಾನೆ ಮನುಷ್ಯ. ಅಪಪ್ರಚಾರ ಮಾಡಿದ್ರೆ ನೀವೆಲ್ಲಾನು ಕೂಡ ಎದೆಗುಂದು ಎಲ್ಲೂ ಓಡಿಲ್ಲ. ಬೇರೆ ಯಾರಾಗಿದ್ರೆ ನಾನು ಪಕ್ಷ ಬಿಟ್ಟು ಓಡೋಗ್ಬಿಡ್ರು, ಅಷ್ಟು ಶಕ್ತಿ ಇದೆ ಅಪ್ಪನಿಗೆ. ನಾವೆಲ್ಲೂ ಹೋಗಿಲ್ಲ, ಇಲ್ಲೇ ಇದ್ವಿ. ಪ್ರತಿ ಬೂತ್ಗಳಿಗೆ ಊಟ ಕೊಟ್ಟಿದ್ದೇವೆ, ಪ್ರತಿ ಬೂತ್ಗೆ ಕೈಲಾಗಿದ ಹಣವನ್ನು ಖರ್ಚು ಮಾಡಿದ್ದೇವೆ. ಆರ್ಥಿಕ ಕೊರತೆ ಇದೆ. ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಕುಮಾರಣ್ಣವರು ಹೇಳಿದ್ದಾರೆ, ನಮ್ಮ ರಾಷ್ಟ್ರೀಯ ನಾಯಕರಂತ ದೇವೇಗೌಡರು ಹೇಳಿದ್ದಾರೆ, ನಮ್ಮ ಮಂಜಣ್ಣ ಅಂದ್ರೆ ನಮ್ಮ ಪಾರ್ಟಿಯಲ್ಲಿ ಆರ್ಥಿಕ ಶಕ್ತಿ ಕಡಿಮೆ ಇದೆ. ಇವತ್ತು ಸುಮಾರು ವರ್ಷಗಳಿಂದ ಲೂಟಿ ಮಾಡ್ಕೊಂಡು ಹಣ ಇದೆ, ಅವರು ಖರ್ಚು ಮಾಡ್ತಾರೆ. ರೈತರಿಗೋಸ್ಕರ ಪಕ್ಷ ಎಲ್ಲಿಂದ ಹಣ ಖರ್ಚು ಮಾಡಲಿ, ಎಲ್ಲಿಂದ ಖರ್ಚು ಮಾಡಿದ್ರೆ 5,000 ಮತನ ನೀವು ಕಡೆಗಣಿಸಬೇಡಿ. ಇವತ್ತು ಆವತ್ತಿನ ಪರಿಸ್ಥಿತಿಯಲ್ಲಿ KP ರಾಜರವರು ಕಣ್ಣಲ್ಲಿ ನೀರು ಹಾಕೊಂಡಿದ್ದಾರೆ. ನನ್ನ ಕಾರ್ಯಕರ್ತರು ಏನಾದ್ರು, ನಾವಿದ್ದೀವಿ, ಹಾಸ್ಪಿಟಲ್ ಇದ್ದೇವೆ, ಇದೇ ಇವರಿದ್ದಾರೆ, ದೇವೇಗೌಡರಿದ್ದಾರೆ. ಅವರು ಒಂದು ಮಾತು ಹೇಳಿದ್ರು, ಅವರು ಬಾಯಿ ಬಿಟ್ಟು ಹೇಳಿದ್ದಾರೆ, ಇವತ್ತು ನನಗೇನಾದ್ರೂ ಹೃದಯ ಸಮಸ್ಯೆ ಇದ್ರೆ ಹೊರಗಡೆ ಹೇಳಿದ್ರೆ ಎಲ್ಲಿ ಕಾರ್ಯಕರ್ತರು ದಿಕ್ಕಾಪಾಲಾಗ್ತಾರೆ ನೋಪಡ, ದಯವಿಟ್ಟು ಹೇಳ್ಬೇಡಿ ಅಂತ ಇವ್ರೇ ನಮ್ಗೆ ಹೇಳಿದ್ದು. ದಯವಿಟ್ಟು ನನ್ನ ಆರೋಗ್ಯ ಸಮಸ್ಯೆನ ಹೇಳ್ಬೇಡಿ ಅಂತ ಹೇಳಿದ್ರು. ಇವತ್ತು ಎಷ್ಟು ಸುಮಾರು ಒಂದು 60,000 ರಿಂದ 70,000 ಜನ ನೋಡ್ಲಿ ಕಾಂಗ್ರೆಸ್ ಅವ್ರಿಗೆ ಶಕ್ತಿ ಸೇರಿಸ್ಲಿ. ಇವತ್ತು ನೀವೆಲ್ಲನೂ ಸಾಕ್ಷಿ ಆಗಿದ್ದೀರಾ. ಸರ್ಜಾಪುರದಲ್ಲಿ ಯಾವ ಕಾಂಗ್ರೆಸ್ನವರು ಆಡಳಿತ ಹೋಗಿ ಸೇರ್ಸಕ್ ಶಕ್ತಿ ಇರಲಿಲ್ಲ ಅವತ್ತಿನ ನಮ್ಮ ಬಿಡಿ ಬಿಜೆಪಿಗೆ ನಾನು ಮಾತಾಡೋದಿಲ್ಲ, ನನ್ನ ಮೈತ್ರಿ ಪಕ್ಷ ಅದು. ಇವತ್ತು ಕಾಂಗ್ರೆಸ್ ಅವ್ರಿಗೆ ಏನ್ ನೈತಿಕತೆ ಇದೆ? JDS ಅಲ್ಲಿ ಕಡಿಮೆ ಓಟು, 5,000 ಓಟು ನೀವು ಕಡಿಮೆ ಅಂತೀರಾ ನೀವು?
ಅಲ್ಲ ಸರ್, 25,000 ಜನ ಸೇರಿಸಿ ಓಟ್ 6,000 ಆಗಕ್ಕೆ ಕಾರಣ ಏನು ಅಂತ?
ಅದೇ ನಾನು ಕಾರಣ ಹೇಳ್ತಾ ಇದ್ದೇನೆ.
20,000 ಜನ ಎಲ್ಲೋ ಹೋದ್ರು ಅಂತ.
ಇವತ್ತು ಯಾವ ನಾಯಕರಿದ್ರು ನಮ್ಮ ನಾಯಕರ ಬಗ್ಗೆ ಷಡ್ಯಂತ್ರ ರೂಪಿಸಿದ್ರು. ಎಂತ ಷಡ್ಯಂತ್ರ! ಬೇರೆ KP Raj ಬಿಟ್ಟು ಬೇರೆ ಯಾರು ಕೂಡ ಚುನಾವಣೆ ಅಲ್ಲ, ಊರು ಬಿಟ್ಟು ಓಡೋಗ್ಬೇಡ್ರು.
ದೀಪಾವಳಿ ಹಬ್ಬದ ಶುಭಾಶಯಗಳು. ಹಾಗೆ ನಮ್ಮ JDS ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾದ ರಮೇಶ್ ಅವರು ಅಕಾಲಿಕ ಮರಣ ಹೊಂದಿದ್ದಾರೆ. ಅವರಿಗೆ ಶ್ರದ್ಧಾಂಜಲಿ ಕೋರುತ್ತಾ ಇವತ್ತು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷಕ್ಕೆ KP ರಾಜರು ಸೇರ್ಪಡೆ ಆಗ್ತಾ ಇದ್ದಾರೆ. ಹೆಚ್ಚಿನ ರೀತಿಯಲ್ಲಿ ಪಕ್ಷ ಸಂಘಟನೆ ಮಾಡ್ತಾ ಇದ್ದೀವಿ ತಾಲೂಕಲ್ಲಿ.
ಡೇಟ್ ಡೇಟ್
ನವೆಂಬರ್ 30ನೇ ತಾರೀಕು KP ರಾಜರವರು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಪಕ್ಷ ಸಂಘಟನೆ ಮಾಡಿ ಮುಂದಿನ ದಿನಗಳಲ್ಲಿ ನಾವು MLA ಅಭ್ಯರ್ಥಿ ಆಗಕ್ಕೆ ನಾವು ರೆಡಿ ಇರ್ತೀರಿ. ನಮಗೇನ ಅಕಸ್ಮಾತ್ತು ಮಂಜಣ್ಣವರು ಅಕಸ್ಮಾತ್ತು ಹೈಕಮಾಂಡ್ ಸೀಟ್ ಕೊಟ್ಟರೆ ನಮ್ಮ ಅಭ್ಯರ್ಥಿ ರೆಡಿ ಇರ್ತಾರೆ. ಅಕಸ್ಮಾತ್ ಜನಗಳ ಆಶೀರ್ವಾದದಿಂದ BJPಗೆ ಕೊಡಲಿ, JDSಗೆ ಕೊಡಲಿ, ನಾವು ಶತಾಯಗತ ಕೆಲಸ ಮಾಡಿ ಶ್ರಮಪಟ್ಟು ಕೆಲಸ ಮಾಡ್ತೀವಿ ಅಂತೇಳಿ ಈ ಸಭೆಯಲ್ಲಿ ಇಷ್ಟಪಡ್ತಾ ಇದ್ದೀನಿ.
ಕಳೆದ ಬಾರಿ ತಮ್ಮ ಅಧ್ಯಕ್ಷತೆ ಸರ್ ಚುನಾವಣೆ ನಡೆದಿದ್ದು ಸರ್, ಚುನಾವಣೆಯಲ್ಲಿ ಕಾಣಿಸ್ಲಿಲ್ಲ ಸರ್, ಎಲೆಕ್ಷನ್ ಕಟ್ಸಿದ್ದಾಗ.
ಇದ್ವಿ ಸರ್, ನಾವು ಕಡೆ ಗಂಟನೂ ಜೊತೆಲೇ ಇದ್ವಿ.
ಎಲ್ಲಿ ನಾವೆಲ್ಲ ಕಡೆ ಓಡಾಡಿದ್ರಲ್ಲ.
ಅಲ್ಲಿ ಮಾಯಸಂದ್ರದಲ್ಲಿದ್ದರು,
ಇಲ್ಲ, ಎಲ್ಲ ಕಡೆ ತಾಲೂಕ್ ಪೂರ್ತಿ ಓಡಾಡಿದ್ದೀವಿ,
ಕಾರ್ಯಕರ್ತರ ಆರೋಪ ಸರ್, ನಮ್ದಲ್ಲ ಸರ್, ಕಾರ್ಯಕರ್ತರ ಆರೋಪ.
ಕಾರ್ಯಕರ್ತ ಆರೋಪ ಮಾಡ್ತಾರೆ ಅಂದ್ರೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಸ್ವಲ್ಪ
ಕಾರ್ಯಕರ್ತರ ಆರೋಪ.
ಚುನಾವಣೆ ಸಂದರ್ಭದಲ್ಲಿ ದೇವೇಗೌಡರು ಕಾಣಿಸಿಲ್ಲ ಅಂತ.
ನಮ್ಮ ರಾಜು ಅವ್ರಿಗೆ ಆರೋಗ್ಯ ಸಮಸ್ಯೆ ಆಗಿತ್ತು.
ದಾಸನಪುರದಲ್ಲಿ.
ಅದರಿಂದ ರಾಜು ಅವರು ಏನ್ ಮಾಡಿದ್ರು, ಕಡೆ ಮೂಮೆಂಟ್ ಅಲ್ಲಿ ಅವ್ರು ಬರೋಕ್ಕಾಗಿಲ್ಲ. ಅದರಿಂದ ಸ್ವಲ್ಪ ತೊಂದರೆ ಆಯ್ತು ಅಷ್ಟೇ ನಮ್ಗೆ.
ಮತ್ತೆ ಸೋಲಕ್ಕೆ ಕಾರಣ ಅಷ್ಟು ಓಟ್ ಕಡಿಮೆ ಆಗೋದು ಕಾರಣ ಏನು ಸರ್?
ಕಡಿಮೆ ಆಗತ್ತೆ ಸರ್.
ಏನು ಸರ್ ತಮ್ಮ
ಅಂದರೆ ಅವ್ರು
ಕಡಿಮೆ ಓಟ್
ಪ್ರಕಾರ ಏನು?
ಕೇಳ್ತಿರೋದು ಏನು ಅಧ್ಯಕ್ಷರೇ?
ತಮ್ಮ ಅಧ್ಯಕ್ಷತೆಯಲ್ಲಿ ಚುನಾವಣೆ ನಡೆದಿದ್ದು.
ಅದು ನೀವು ಎಷ್ಟು ವರ್ಷ ಆಯಿತು ಅಧ್ಯಕ್ಷರಾಗಿ?
9 ವರ್ಷ
ಯಾವ ಸಮಾಜದವ್ರು ನೀವು?
ಒಕ್ಕಲಿಗ ಸಮಾಜದವರು.
ಗೌಡ ಸಮಾಜ.
ಒಕ್ಕಲಿಗ. ನಿಮ್ಮ ಸಮಾಜಕ್ಕೆ ನಿಮ್ಗೆ ಅಧ್ಯಕ್ಷರು ಮಾಡಿದ್ಮೇಲೆ ನಿಮ್ಮ ಕೊಡುಗೆ ಏನು ಅಂತ ಕೇಳ್ತಾ ಇದ್ದಾರೆ ಅವರು
ಹೌದು
ಹೌದು, ಏನು ಯಾಕೆ ಸರ್?
ಅಷ್ಟೇ, ಈಸಿಯಾಗಿ.
ಸರ್,
ಹೌದಪ್ಪ?
ಈಗ
ಇದು ಯಾವ ದಿಕ್ಕಿದ್ರು 15,000 20,000 ಓಟ್ ಬರೋಂಥದ್ದು 6,000 ಓಟ್ ಕಡಿಮೆ ಆಗೋದು ಕಾರಣ ಏನು ಅಂತ?
4 ವರ್ಷ ಹೋಗೋಣ.
ಕಾರಣ ಅಂತಂದ್ರೆ
ಸಿದ್ದಾರೆಡ್ಡಿ ಅಧ್ಯಕ್ಷ ನಾನೇ ಮಾಡಿದ್ದು.
ಹಾಂ,
ಕಡೆ ಮೂಮೆಂಟಲ್ಲಿ ನಮ್ಮ ರಾಜುಗೆ ಆರೋಗ್ಯ ಸಮಸ್ಯೆಯಿಂದ ರಾಜು ಓಡಾಡೋಕ್ಕಾಗಿಲ್ಲ, ಲಾಸ್ಟ್ ಮೂಮೆಂಟಲ್ಲಿ ತೊಂದರೆ ಆಯಿತು.
ಸಿದ್ದಾರೆಡ್ಡಿ ಅವ್ರನ್ನ ಅಧ್ಯಕ್ಷ ನಾನೇ ಅಲ್ಲಪ್ಪ ಮಾಡಿದ್ದು.
ಸರ್
ಅದರಿಂದ ಏನಾಯಿತು ಅಂದ್ರೆ
ಅವ್ರು ಅದು ಕೇಳ್ತಾ
ಸರ್
ಜನ ನಾವು
ಇಲ್ಲ, ಅವ್ರು ಅದು ಕೇಳ್ತಾ ಇಲ್ಲ, ನಿಂದೇಳು.
ಅದಲ್ಲ ಸರ್, ಅವ್ರು ಇರ್ಲಿ, ನೀವೆಲ್ಲ ಇದ್ರಿ ಅದು ಕೇಳ್ತಾರೆ ಅದು.
ಲಾಸ್ಟ್ವರೆಗೂ ಓಡಾಡಿದ್ವಿ, ಪ್ರತಿ ಬೂತ್ಗೂ ಹೋಗಿದ್ವಿ. ನಮ್ಮ ಕಾರ್ಯಕರ್ತರು ಯಾಕೆ ಸ್ವಲ್ಪ ಹಿಂದೇಟ್ ಮಾಡಿದ್ರು, ಅದರಿಂದ ಸ್ವಲ್ಪ ಓಟ್ ಹಿಂದಾಯ್ತು ಅಷ್ಟೇ.
ಯಾರ ಕಡೆ ಹೋಗಿ ಸರ್? ನಿಮ್ಮ ಅಕ್ಕಪಕ್ಕದ ಊರಲ್ಲಿ ಟೇಬಲ್ ಹಾಕಿಲ್ಲ ಸರ್.
ಯಾಕೆ ಹಾಕಿದ್ವಲ್ಲ ನಾವು ಟೇಬಲ್ ಹಾಕಿದ್ವಲ್ಲ.
ಸರ್ ನಮ್ಮ ಹತ್ರ ವಿಡಿಯೋ ಕ್ಲಿಪ್ಸ್ ಇದೆ ಸರ್, ಹಾಕಿಲ್ಲ ಹಾಕಿಲ್ಲ.
ಇವಾಗ ಎಲ್ಲ ಕಡೆ ಹಾಕಿದ್ದೀವಿ, ಕೆಲವು ಕಡೆ ಹಾಕಿಲ್ಲ, ಕೆಲವು ಕಡೆ ಹಾಕಿದ್ದೀವಿ.
ಆರು ಒಳ್ಳೆ ಎಲ್ಲಿ ಬೇಡ, ನಿಮ್ಮ ಬೂತಲ್ಲಿಲ್ಲ ಅಷ್ಟೇ.
ಆರೋಳೆಲ್ಲ ಟೇಬಲ್ ಹಾಕಿಲ್ಲ ಸರ್.
ಯಾಕೆ ನಮ್ಮ ಬೂತಲ್ಲಿ ಹಾಕಿಲ್ಲ, ಯಾರು ಹೇಳಿದಿಲ್ಲ ಅಂತ ಹೇಳ್ಬಿಟ್ಟು ಬನ್ನಿ, ವಿಡಿಯೋ ಕಲ್ತು ಕೊಡ್ತೀನಿ ಬನ್ನಿ.
ಈಗ.